ಅದ್ಯಾಕೆ ದೇವೇಗೌಡ್ರು Dayamadi ಮತಯಾಚಿಸ್ತಿದ್ದಾರೆ? ಇದೇನಾದ್ರೂ ಸೋಲಿನ ಮುನ್ಸೂಚನೆ ಇರಬಹುದಾ? ದೇವೇಗೌಡ್ರು ಎಂತೆಂತ ರಾಜಕೀಯವನ್ನ ನೋಡ್ದವ್ರು, ಎಂತೆಂತ ದಾಳವನ್ನ ಉರುಳಿಸಿದವ್ರು, ವಿರೋಧಿಗಳು ಹೀಗೆ ಹೆಜ್ಜೆ ಇಡ್ತಾರೆ ಅಂತ ಮೂಗಿನ ಮೇಲೆ ಬೆರಳಿಟ್ಕೊಂಡೇ ಲೆಕ್ಕ ಹಾಕೋವ್ರು. ಆದ್ರೆ ಪ್ರಸಕ್ತ ಲೋಕಸಭಾ ಚುನಾವಣೆ ಗೌಡ್ರ ರಾಜಕೀಯ ಲೆಕ್ಕಾಚಾರವನ್ನೇ ಉಲ್ಟಾ ಮಾಡ್ತಾ ಇದ್ಯಾ? ಮಗನಿಗೆ ಮನೆ ಬಾಗಿಲಿಗೆ ಸಿಎಂ ಹುದ್ದೆ ಹುಡುಕೊಂಡು ಬಂದ ನಂತರ ನೇರವಾಗಿ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಜೊತೆ ಸಂಪರ್ಕದಲ್ಲಿದ್ದ ಗೌಡ್ರು ಲೋಕಸಭಾ ಚುನಾವಣೆಯ ಟೈಮ್ನಲ್ಲಿ ಪಕ್ಷದ ಬಲವರ್ಧನೆಗೆ ಭರ್ಜರಿ ಪ್ಲಾನ್ ಹಾಕೊಂಡಿದ್ರು. 12 ಸೀಟು ಕೇಳಿದ ಜೆಡಿಎಸ್ಗೆ 8 ಸೀಟು ಫೈನಲ್ ಆಗಿದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. 8ರಲ್ಲಿ ಅಭ್ಯರ್ಥಿ ಕೊರತೆ ಕಾಡಿದ ನಂತರ ಕೃಷ್ಣ ಬೈರೇಗೌಡ್ರನ್ನ ಹೇಗೋ ಮನವರಿಕೆ ಮಾಡಿ ಬೆಂಗಳೂರು ಉತ್ತರ ಕ್ಷೇತ್ರವನ್ನ ನಮ್ಮಿಂದ ಆಗೋದಿಲ್ಲ ಅಂತ ಕಾಂಗ್ರೆಸ್ಗೆ ಕೊಟ್ಟು ತಾವು ತುಮಕೂರಿನಿಂದ ನಾಮಪತ್ರವನ್ನ ಸಲ್ಲಿಸಿದ್ರು. ಬೆಂಗಳೂರು ಉತ್ತರದಲ್ಲಿ ಗೆಲುವು ಕಟ್ಟಿಟ್ಟ ಬುತ್ತಿ ಅಲ್ಲ ಅನ್ನೋ ಕಾರಣಕ್ಕಾಗಿ ಗೌಡ್ರು ಕಲ್ಪತರು ನಾಡಿನೆಡೆಗೆ ದಿಕ್ಕು ಬದಲಾಯಿಸಿದ್ರು. ತಮ್ಮ ಪಾಲಿಗೆ ಅಂತಿಮವಾದ 7ರಲ್ಲೂ 2 ಕ್ಷೇತ್ರಗಳಿಗೆ ಅಭ್ಯರ್ಥಿ ಕೊರತೆ ಜೆಡಿಎಸ್ಗೆ ಕಾಡಿದ್ದು ಗೊತ್ತೇ ಇದೆ. ಉಡುಪಿ ಚಿಕ್ಕಮಗಳೂರಿನಲ್ಲಿ ಕಟ್ಟ ಕಾಂಗ್ರೆಸ್ಸಿಗ ಪ್ರಮೋದ್ ಮಧ್ವರಾಜ್ ಅವರಿಗೆ ಮತ್ತೆ ವಿಜಯಪುರದಲ್ಲಿ ಪ್ರಯಾಸಪಟ್ಟು ಸುನೀತಾ ದೇವಾನಂದ್ ಚೌಹಾಣ್ ಅವ್ರನ್ನ ಕಣಕ್ಕಿಳಿಸ್ತು. ದಯನೀಯವಾಗಿ ಮತಯಾಚಿಸ್ತಾ ಇರೋ ದೇವೇಗೌಡರಿಗೆ ಸೋಲಿನ ಮುನ್ಸೂಚನೆ ಸಿಕ್ಕಿದ್ಯಾ? ನನ್ನ 60 ವರ್ಷದ ರಾಜಕೀಯ ಜೀವನದಲ್ಲಿ ಬಹಳಷ್ಟು ಏರುಪೇರುಗಳನ್ನ ನೋಡಿದೀನಿ. ಯಾರ್ರೀ ಅದು ಮೋದಿ, ನಾನು ನೋಡದ ಮೋದಿನಾ ಅಂತ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡುವ ಗೌಡ್ರು ಮತದಾರರಲ್ಲಿ ಮತಯಾಚಿಸುವ ವೈಖರಿ ಈ ಬಾರಿಯ ಚುನಾವಣೆಯಲ್ಲಿ ಸಂಪೂರ್ಣ ಬದಲಾಗಿದೆ ಅಂತಾನೆ ಹೇಳಲಾಗ್ತಿದೆ. ದೇವೇಗೌಡರ ಇತ್ತೀಚಿನ ಭಾಷಣಗಳನ್ನ ಅವಲೋಕಿಸಿದಾಗ ಒಂದು ವಾಕ್ಯದಲ್ಲಿ ಕನಿಷ್ಠ 2 ಬಾರಿ ದಯಮಾಡಿ ದಯಮಾಡಿ ಅಂತ ಮತಯಾಚಿಸುತ್ತಿದ್ದಾರೆ. ನಿಮ್ಗೆಲ್ಲ ದಯಮಾಡಿ ಕೇಳ್ಕೊತಾ ಇದ್ದೀನಿ, ನಮ್ಮ ಅಭ್ಯರ್ಥಿಗೆ ಮತ ಕೊಡಿ, ದಯಮಾಡಿ ನಾವೆಲ್ಲ ಸೇರಿ ಕೋಮು ಶಕ್ತಿಯನ್ನ ದೂರ ಇಡಬೇಕಿದೆ. ಹೀಗೆ ಸಾಗತ್ತೆ ಗೌಡ್ರ ಭಾಷಣ. ಕೆಆರ್ಪೇಟೆಯಲ್ಲಿ ನಡೆದ ಸಾರ್ವಜನಿಕ ಸಭೆಯಲ್ಲಿ ಮಾತಾಡ್ತಿದ್ದ ಗೌಡ್ರು, ದೇಶವನ್ನ ಕಾಪಾಡೋಕೆ ಮೋದಿ ಒಬ್ರಿಗೆ ಶಕ್ತಿ ಅಂತ ಬಿಂಬಿಸಲಾಗ್ತಿದೆ. ನಿಮ್ಮಲ್ಲಿ ದಯಮಾಡಿ ಒಂದು ವಿನಂತಿ ಮಾಡ್ತೀನಿ, ನೀವ್ ಯಾರೂ ಮೋಸ ಹೋಗ್ಬಾರ್ದು. ನಾವೆಲ್ಲ ರೈತರ ಮಕ್ಕಳು, ದಯಮಾಡಿ ಬಿಜೆಪಿಯನ್ನ ದೂರ ಇಡುವ ಕೆಲಸ ಮಾಡ್ಬೇಕಿದೆ, ಯಾರೂ ಅಪಾರ್ಥ ಮಾಡ್ಕೋಬೇಡಿ ಅಂತ ಗೌಡ್ರು ಮತಯಾಚಿಸಿದ್ರು. ದಯಮಾಡಿ ಮಿಸ್ಟೇಕ್ ಮಾಡ್ಕೋಬೇಡಿ, 86ನೇ ವಯಸ್ಸಿಗೆ ಕಾಲಿಡ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದದಿಂದ ನಾನು ಪಾರ್ಲಿಮೆಂಟ್ಗೆ ಹೋಗೋದು ಸತ್ಯ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ, ನಮ್ಮ ಸಂಖ್ಯಾಬಲ ಹೆಚ್ಚಾದ್ರೆ ಸಮರ್ಥವಾಗಿ ಮೋದಿ ಅವ್ರನ್ನ ಸಂಸತ್ನಲ್ಲಿ ಎದುರಿಸ್ತೀನಿ. ದಯಮಾಡಿ ನಿಮ್ಮಲ್ಲಿ ಒಂದು ಮಾತು ಹೇಳ್ತೀನಿ, ಮೋದಿ ಅವರು ಪ್ರಧಾನಿ ಸ್ಥಾನಕ್ಕೆ ಗೌರವ ತರುವಂತ ಕೆಲಸವನ್ನ ಮಾಡ್ತಿಲ್ಲ. ಹೀಗೆ ಗೌಡ್ರು ಮಾತಿಗೆ ಮುಂಚೆ ತಮ್ಮ ಭಾಷಣದಲ್ಲಿ ದಯಮಾಡಿ ದಯಮಾಡಿ ಅಂತ ಒಂದು ಮಾತನ್ನ ಹೇಳ್ತಾ ಇರುವಾಗ ಪ್ರತಿಯೊಬ್ಬರಿಗೂ ಒಂದು ಅನ್ಸೋದೇನಂದ್ರೆ ಅವ್ರಿಗೆ ಸೋಲಿನ ಮುನ್ಸೂಚನೆ ಏನಾದ್ರೂ ಸಿಗ್ತಾ ಇದ್ಯಾ, ಹೀಗಾಗಿನೇ ಮತದಾರನ ಇಷ್ಟೊಂದು ಗೌಡ್ರು ಮನವಿಯನ್ನ ಮಾಡ್ಕೋತಿದ್ದಾರಾ? ಎನಿವೇಸ್, ನೋಡೋಣ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಗೌಡ್ರ ಲೆಕ್ಕಾಚಾರ ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅಂತ.